ಲೋಕಸಭಾ ಚುನಾವಣೆ ಎರಡು ಸಾವಿರದ ಹತ್ತೊಂಬತ್ತರ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮಂಗಳೂರು ಬೆಂದೂರ್ ವೆಲ್‌ನ ಕುಲಾಸೋ ಆಸ್ಪತ್ರೆ ಎದುರು ಇಂದು ನೂತನ ಚುನಾವಣಾ ಕಚೇರಿಗೆ ಚಾಲನೆ ನೀಡಲಾಗಿತ್ತು. ಈ ವೇಳೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಸದಸ್ಯರು, ಕಾರ್ಯಕರ್ತರು ಹಾಜರಿದ್ದು, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮಿಥುನ್ ರೈಗೆ ಬೆಂಬಲ ನೀಡಿದರು. ಈ ವೇಳೆ ಮಾತನಾಡಿದ ಮಾಜಿ ಸಚಿವ ರಮಾನಾಥ್ ರೈ, ಸರ್ವ ಧರ್ಮದ ಗುರುಗಳನ್ನು ಕರೆದು ಚುನಾವಣಾ ಕಚೇರಿ ಉದ್ಘಾಟಿಸಲಾಗಿದೆ. ಭಾರತ ಅನೇಕ ಜಾತಿ, ಭಾಷೆ, ಧರ್ಮಗಳನ್ನು ಹೊಂದಿರೋ ದೇಶ. ಬ್ರಿಟಿಷರ ದಾಸ್ಯದಿಂದ ಭಾರತೀಯರನ್ನ ಮುಕ್ತಗೊಳಿಸುವಲ್ಲಿ ನಮ್ಮ ಹಿರಿಯರು, ಸ್ವಾತಂತ್ರ್ಯ ಹೋರಾಟಗಾರರು, ಅದರಲ್ಲೂ ಬಹುಪಾಲು ಕಾಂಗ್ರೆಸ್ನ ಮುಖಂಡರು ಹೋರಾಡಿದ್ದಾರೆ. ಸಂವಿಧಾನದ ಆಶಯವನ್ನು ಯಥಾವತ್ತಾಗಿ ಮುನ್ನುಡಿಯಾಗಿಟ್ಟುಕೊಂಡು ಕೆಲಸ ಮಾಡಬೇಕು ಎಂದು ನಿಶ್ಚಯ ಮಾಡಿರೋ ಏಕೈಕ ಪಕ್ಷವೆಂದರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರು. ಇನ್ನು ಬಿಜೆಪಿ ನೀಡಿರೋ ಭರವಸೆಗಳಲ್ಲಿ ಯಾವುದನ್ನು ಈಡೇರಿಸುತ್ತಾರೆ ಎಂಬುದನ್ನ ನಾವು ಮೊದಲು ತಿಳಿದುಕೊಳ್ಳಬೇಕು. ಪಕೋಡ ಮಾರಿ ಬದುಕಿ ಅನ್ನೋ ಮಾತುಗಳನ್ನ ಆಡ್ತಾರೆ. ಪರೋಕ್ಷವಾಗಿ ಉದ್ಯೋಗ ಸಿಕ್ಕಿದೆ ಅಂತ ಜನರನ್ನ ಆಕಾಶ ತೋರಿಸೋ ಕೆಲಸ ಮಾಡ್ತಿದ್ದಾರೆ. ಒಟ್ಟಾರೆ ಮೋದಿಯವರ ಸರ್ವಾಧಿಕಾರಿ ಮನೋವೃತ್ತಿಯನ್ನ ನಾವು ಕಾಣ್ತಾ ಇದ್ದೇವೆ ಅಂತ ಹೇಳಿದ್ರು. ಇನ್ನು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮಿಥುನ್ ರೈ ಮಾತನಾಡಿ, ಯುದ್ಧಕ್ಕೆ ಇಳಿದಿದ್ದೇವೆ. ಈ ಯುದ್ಧ ಧರ್ಮ ಹಾಗೂ ಅಧರ್ಮದ ನಡುವೆ ನಡೀತಿರತಕ್ಕಂತಹ ಯುದ್ಧ. ಅಭಿವೃದ್ಧಿ ಹಾಗೂ ಪೂರ್ಣ ಅಭಿವೃದ್ಧಿ, ಶೂನ್ಯ ಅಭಿವೃದ್ಧಿ ನಡುವೆ ನಡೆಯುತ್ತಿರುವಂತಹ ಯುದ್ಧ. ಅಪಪ್ರಚಾರ ಹಾಗೂ ಸತ್ಯದ ನಡುವೆ ನಡೀತಿರೋ ಯುದ್ಧ. ದಕ್ಷಿಣ ಕನ್ನಡ ಯುವಕರ ಧ್ವನಿಯ ಕೂಗಿನ ಯುದ್ಧ, ಸಂಪೂರ್ಣ ಅಭಿವೃದ್ಧಿಯ ಯುದ್ಧ. ಈ ಯುದ್ಧದ ಫಲಿತಾಂಶದ ದಿನ ಕಾಂಗ್ರೆಸ್ ಪಕ್ಷ ವಿಜಯದ ಪತಾಕೆಯನ್ನು ಹಾರಿಸುವಂತಾಗಬೇಕು. ದೀಪ ಪ್ರಜ್ವಲಿಸಿದಂತೆ ಸಾಕಷ್ಟು ಅಪಪ್ರಚಾರದ ನಡುವೆಯೂ ಸತ್ಯಕ್ಕೆ ಜಯ ಆಗುತ್ತೆ ಅಂತ ಹೇಳಿದ್ರು. ಇನ್ನು ಪಕ್ಷದ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಮಾತನಾಡಿ, ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಉತ್ಸಾಹ ಇಮ್ಮಡಿಗೊಂಡಿದೆ. ಆಯಾ ಕ್ಷೇತ್ರಗಳಲ್ಲೂ ಪಕ್ಷದ ಕಾರ್ಯಕರ್ತರು ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಬೇಕು ಅಂತ ಹೇಳಿದ್ರು. ಕಾರ್ಯಕ್ರಮದಲ್ಲಿ ಪಕ್ಷದ ಹಿರಿಯ ಮುಖಂಡರು ಸೇರಿದಂತೆ ಯುವ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಚುನಾವಣೆ ಮೂಲಕ ಅಧಿಕಾರಕ್ಕೆ ಬಂದಂತ ಹಿಟ್ಲರ್ ಮತ್ತು ಸರ್ವಾಧಿಕಾರಿ ಆಗುತ್ತಾನೆ. ಸರ್ವಾಧಿಕಾರಿಯಾಗಿ ಜರ್ಮನ್ನಲ್ಲಿ ಏನೇನು ನಡೆಯಿತು ಅಂತ ಹೇಳುವುದನ್ನ ನಾವು ಇತಿಹಾಸ ತಿಳ್ಕೊಂಡಿದ್ದೇವೆ. ಇವತ್ತು ಈ ದೇಶದಲ್ಲಿ ಮೋದಿಯವರ ನಡವಳಿಕೆಗಳು ಬಹುಶಃ ಈ ದೇಶದ ಸರ್ವಾಧಿಕಾರಿ ಮನೋವೃತ್ತಿಯ ನಡವಳಿಕೆಗಳನ್ನ ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇವರು ಅಂಬಾನಿಯವರ ಚೌಕಿದಾರ್, ಇವರು ಅದಾನಿಯವರ ಚೌಕಿದಾರ್, ಈ ದೇಶದ ಬಂಡವಾಳಶಾಹಿಗಳ ಚೌಕಿದಾರರಾಗಿದ್ದಾರೆ ಹೊರತು ಬಡವರಿಗೆ ಚೌಕಿದಾರರ ಅಗತ್ಯ ಇಲ್ಲ. ಇವತ್ತು ನಿಮ್ಮ ಪತ್ರಿಕಾ ಮಾಧ್ಯಮದ ಮನೆ ಕಾಯಲಿಕ್ಕೆ ಕಾವಲುಗಾರ ಬೇಕಾ? ಒಬ್ಬ ರೈತನ ಮನೆ ಕಾಯಲಿಕ್ಕೆ ಕಾವಲುಗಾರ ಬೇಕಾ? ಒಬ್ಬ ಸಾಮಾನ್ಯ ವ್ಯಕ್ತಿಯ ಮನೆ ಕಾಯಲಿಕ್ಕೆ ಕಾವಲುಗಾರ ಬೇಕಾ? ಕಾವಲುಗಾರ ಬೇಕಾಗಿರ್ತಕ್ಕಂಥ ಬಂಡವಾಳಶಾಹಿಗಳ ಮನೆಯನ್ನು ಕಾಯಲಿಕ್ಕೆ. ನಳಿ ಕುಣಿ ಕುಣಿ ಅಂತ ಹೇಳಿದ್ರೆ ರಂಗಸ್ಥಳ ಸರಿ ಇಲ್ಲಲ್ಲ, ನಾನು ಎಲ್ಲಿ ಕುಣಿಲಿ?
ರಂಗಸ್ಥಳ ಸರಿ ಇಲ್ಲ, ಎಲ್ಲಿ ಕುಣಿಲಿ ಅಂತ ಹೇಳ್ತಕ್ಕಂಥ ವ್ಯಕ್ತಿಯನ್ನ ಮನೆ ಕಳಿಸಬೇಕಾದ ಅನಿವಾರ್ಯತೆ ಇದೆ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಈ ದಕ್ಷಿಣ ಕನ್ನಡ ಜಿಲ್ಲೆದ ಜನಕಲ ಸ್ವಾಭಿಮಾನಕ್ಕೋಸ್ಕರ ನಮ್ಮ ಮಾತೆಲ್ಲ ಸ್ವ ಸಂಕಲ್ಪ ಅಂತೆ ಪೂಡಕೊಂಡು ಈ ಇರುವ ದಿನ ಒಂದು ಮಿಥುನ್ ರೈನ ಚುನಾವಣೆ ಅತ್ತು, ಈ ಇರುವ ದಿನ ಕಾಂಗ್ರೆಸ್ ಪಕ್ಷದ ವಿಜಯದ ಚುನಾವಣೆ ಅತ್ತು, ಈ ಇರುವ ದಿನ ವಿಜಯ ಬ್ಯಾಂಕಿನ ಪಿರೋರ ಅಸ್ತಿತ್ವ ಕೊನೆಯರೆ ಕಾಂಗ್ರೆಸ್ ಪಕ್ಷ ಗೆಲ್ಪೇರೆ ನಮ್ಮ ಮಾತೆಲ್ಲ ಸಂಕಲ್ಪ ದೆತ್ತನೋಡ್ ಪನ್ಪುನಂಚಿನ ಪಾತ್ರ ಪನೊಂದು.
ಐದು ವರ್ಷದಲ್ಲಿ ಏನು ಮಾಡಿದ್ರು ಅನ್ನುವ ವಿಚಾರ ತಮಗೆಲ್ಲ ಗೊತ್ತಿದೆ. ಬಹುಶಃ ಹೇಳಿದ್ದನ್ನು ಯಾವುದನ್ನು ಮಾಡಲಿಲ್ಲ. ಕೇಂದ್ರ ಸರ್ಕಾರ ಭರವಸೆಗಳನ್ನು ಯಾವುದನ್ನು ಈಡೇರಿಸಲಿಲ್ಲ. ನಮ್ಮ ಸರ್ಕಾರ ಆದ್ರೆ ಹೇಳಿದ ಭರವಸೆಗಳನ್ನೆಲ್ಲ ಸಿದ್ದರಾಮಯ್ಯನವರು ಈಡೇರಿಸಿದ್ದಾರೆ. ಇವತ್ತು ಈ ಚುನಾವಣೆಯಲ್ಲಿ ಅವರು ಏನು ಮಾಡಿದ್ದೇವೆ ಅಥವಾ ಹಿಂದೆ ಏನು ಹೇಳಿದ್ದೇವೆ ಅನ್ನುವಂಥ ವಿಚಾರವನ್ನು ಬಿಟ್ಟು ಬೇರೆನೇ ಜನರ ಬೇರೆನೇ ವಿಚಾರಗಳನ್ನ ಮುಂದಿಟ್ಟುಕೊಂಡು ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಬಹುಶಃ ದೇಶದ ಭದ್ರತೆಗೋಸ್ಕರ ಕಾಯ್ತಾ ಇರುವಂತಹ ಯೋಧರುಗಳು ಹುತಾತ್ಮರಾದರೆ ಆ ವಿಚಾರವನ್ನ ಇವತ್ತು ಸರಿ.